ಅವಾಗ ಇವೆಲ್ಲ ಬರೋ ಸಹಾಯ ಸಂಪೂರ್ಣವಾದ ಜ್ಞಾನ ಗಳಿಸಿದ್ರೆ ಯಾವುದಕ್ಕೆ ಅವಕಾಶ ಇಲ್ಲ ಅರಿವು ಹೇಳ್ತೀವಲ್ಲ ನಾವು ತಿಳಿದ್ರೆ ಎಷ್ಟು ಉದ್ದಾಗ ಇವೆಲ್ಲ ಬರ್ತವೆ ಪೂರ್ಣವಾದ ಜ್ಞಾನ ಸಂಪಾದನೆ ಮಾಡಬೇಕು ಅರಿವಿನ ಕೊರತೆ ರಾಜಕಾರಣಿಗಳು ಈ ತರದ್ದೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾರೆ ಹಿಂದೂ ಧರ್ಮನೇ ಇಲ್ಲ ಅದಕ್ಕೆ ಅಪ್ಪ ಅಮ್ಮ ಯಾರು ಅದು ಹೆಂಗ್ ಹುಟ್ಟುತ್ತೆ ಅಂತ ಹೇಳಿ ಅವರನ್ನ ಕೇಳಿ ಜಿಜ್ಞಾಸ ಇರ್ತಕ್ಕಂಥದ್ದು ನಾನು ಹೇಳಿದಲ್ಲ ರೂಢಿ ಪದ್ಧತಿ ಸಂಪ್ರದಾಯ ಅಂತ ಇರ್ತದೆ ಆ ಪ್ರಕಾರ ಆಯಾ ಧರ್ಮಗಳು ಆಯಾ ಜನಾಂಗ ಆ ದೇಶಗಳು ನಡೀತಾ ಇರ್ತವೆ ಅದಕ್ಕೆ ಚ್ಯುತಿ ತರೋರು ಇದ್ದಾರೆ ಚ್ಯುತಿ ತರದೇರು ಇದ್ದಾರೆ ಈಗ ಟೆರೋರಿಸ್ಟ್ಗಳಿದ್ದಾರೆ ಅವ್ರು ಅದೇ ಕೆಲಸ ಅದು ಬೇಡ ಅಂತ ಹೇಳಿದ್ರೆ ಅದೇ ಕೆಲಸ ಅವ್ರಿಗೆ ಅವ್ರು ಬೇಡ ಅದು ಬಿಡೋದಿಲ್ಲ ಅಂದ್ರೆ ಅವರೆಲ್ಲ ಧರ್ಮ ವಿರೋಧಿಗಳು ಗೊತ್ತಲ್ಲ ಯಾರೇ ಧರ್ಮದ ವ್ಯಾಮೋಹ ಜಾಸ್ತಿ ಆದಾಗ ಸಂಕಿತ ಭಾವನೆ ಪಡಿಸ್ತಾರೆ ಸನಾತನ ಧರ್ಮವನ್ನು ಸಾಂಕ್ರಾಮಿಕ ರೋಗಕ್ಕೆ ಕಂಪೇರ್ ಒಬ್ಬ ಸ್ವಾಮೀಜಿಯಾಗಿ ಈಗ ಭಾರತ ಸನಾತನ ಧರ್ಮವನ್ನು ನಮ್ಮ ನಂಬ್ಕೊಂಡು ಬಂದವರು ನಮ್ಮೆಲ್ಲ ಒಂದು ಹಿಂದೂ ಧರ್ಮ ಅಂತೇಳಿ ಒಬ್ಬ ಸ್ವಾಮೀಜಿಯಾಗಿ ತಮ್ಮ ನಿರ್ಮಾಣ ಆಯಾಯ ಧರ್ಮ ಯಾರು ಯಾವುದು ಶಾಂತಿ ನೆಮ್ಮದಿ ಕೊಡ್ತದೆ ಅದು ಆಚರಣೆ ಬಹಳ ಮುಖ್ಯ ಹುಟ್ಟಿದ ಧರ್ಮ ಅಂದರೆ ನೆಮ್ಮದಿ ಬೇಕು ಶಾಂತಿ ಬೇಕು ಮನುಷ್ಯನಿಗೆ ನಿಜವಾದ ಒಂದು ಜ್ಞಾನ ಮೂಡಿಸ್ಬೇಕು ಅದು ಸಿಕ್ಕಿದ ತೊಂದರೆ ಇಲ್ಲ ಆಗ್ತದೆ ರಾಜಕೀಯ ವಸ್ಥೆ ಆಗ್ತದೆ ಈ ಲೋಕಸಭಾ ಚುನಾವಣೆ ವೇಳೆನೆ ಆಗ್ತದೆ ಈ ಸದ್ಯದ ಪರಿಸ್ಥಿತಿ ಮುಂದುವರೆದಲ್ಲ ಹಾಗಾದ್ರೆ ಮುಂದಿನ ಲೋಕಸಭಾ ಚುನಾವಣೆ ನಂತರ ನೋಡ್ತೀವಿ ಕಾಲ ಅವಕಾಶ ಇದೆ ಡಿಸೆಂಬರ್ ವೇಳೆಗೆ ಚುನಾವಣೆ ಬರ್ತದೆ ನಾವು ವಾಪಸ್ ಊರಿಗೆ ಹೋಗ್ಬೇಕು ಚುನಾವಣೆ ಪೂರ್ವದಲ್ಲಿ ಅಷ್ಟೇ ಯಾವ್ದಾರು ಹೇಳಿ ಅಪಾಯ ಬದುಕಳಿಗೆ ಇಷ್ಟಪಡಲ್ಲ ನಾನು ಒಳ್ಳೇದಾಗಲಿಲ್ಲ ಈಗ ರಾಜ್ಯದಲ್ಲಿ ಅಸ್ಥಿರತೆ ಉಂಟಾಗ್ತಾ ಇದೆ ಅಂತ ಮುನ್ಸೂಚನೆ ಕಾಣ್ತಿದೆ ಅವರವ್ರ ಸರ್ಕಾರದ ವಿರುದ್ಧ ಅವರವರೇ ಲೆಟರ್ ಬರೆಯೋದು ಕಮಿಷನ್ ಜಾಸ್ತಿ ಸಹಜವಾಗಿರೋದಲ್ಲಿ ಮನುಷ್ಯನಿಗೆ ಸಹಜವಾಗಿರೋದೇ ಒಂದೇ ಯಾರನ್ನೂ ತೃಪ್ತಿಪಡಿಸೋಕ್ಕಾಗಲ್ಲ

ನೀವು ಸ್ವಲ್ಪ ಆ ತರ ಹೇಳಿಕೆ ಕೊಟ್ಟರು ಏನು ಭವಿಷ್ಯ ಅಂತ ಹೇಳಿ ನೀವು ಉಂಟ ನಮಗ ಸಮಸ್ಯೆ ಸಿದ್ಧಾಂತವೇ ಅದು ಕಂಪ್ಲೀಟ್ ಸಿದ್ಧಾಂತನೇ ಅದು ಅವ್ರು ಹೇಳುತ್ತಲೇ ಇರ್ತಾರೆ ನಾವು ಊಟ ಇರಬೇಕು ಅಷ್ಟೇ ಅವ್ರ ಸಂಬಂಧ ಧರ್ಮದ ವ್ಯಾಖ್ಯಾನ ಬೇರೆ ಇದೆ ಹಿಂದೂ ಧರ್ಮ ಯಾರು ಹುಟ್ಟಿಸಿದ್ರು ಅಂತ ಸುಮ್ ಸುಮ್ಮನೆ ಕೇಳ್ತಾರೆ ನೋವಾಗೇಳ್ತಾರೆ ಅದು ಪರಿಹಾರ ಎಲ್ಲರೂ ಹೇಳ್ಬೇಕು ಏನು ನೋವಾಯ್ತು ಹೆಂಗಾಯ್ತು ಅವ್ರಿಗೆ ಯಾಕೆ ನೋವಾಯ್ತು ಧರ್ಮ ಹೆಂಗ್ ಹುಟ್ಟು ಅಂಗಾರ ತತ್ವಜ್ಞಾನದಲ್ಲಿ ಫೇರಿಂಗ್ ತೀರಿ ಅಂತ ಬರ್ತೇನೆ ಧರ್ಮ ಹುಟ್ಟಿದ್ದೇ ಭಯದಿಂದ ಅಂತ ಫೇರಿಂಗ್ ಅಂತ ಧರ್ಮ ಭಯದಲ್ಲಿ ಮನುಷ್ಯ ಮೊದಲು ಭಗವಂತ ಕ್ಷಮಸ್ತನು ಮನುಷ್ಯ ಪ್ರಾಣಿ ಭೂಮಿ ಏನು ಮಾಡಿದ್ರು ಸೃಷ್ಟಿಕರ್ತ ಅವನೇ ಅಲ್ಲದೆ ಅವನು ಕ್ಷಮಿಸ್ತಾನಂತೆ ಆದರೆ ಮನುಷ್ಯ ಮಾಡಿದ ಕರ್ಮಗಳು ಅವನು ಕ್ಷಮಿಸಲ್ಲ ಅಂತ ಭಗವಂತ ಕ್ಷಮಿಸಿದರೂ ಮನುಷ್ಯ ತಾನು ಮಾಡಿದ ಕರ್ಮಗಳನ್ನು ಅವೇ ಕ್ಷಮಿಸಲ್ಲ ಹಾಗಾಗಿ ಮನುಷ್ಯನ ಕರ್ಮ ಬಾಧೆಗಳು ಹೆಚ್ಚಾದಾಗ ಇವೆಲ್ಲ ಸಾಮೂಹಿಕವಾಗಿ ಅನುಭವಿಸಲೇಬೇಕಾಗ್ತದೆ ಹಾಗೆ ಮಳೆ ಮಳೆ ಭೂಕಂಪಗಳು ಹತ್ತು ಕಿಕ್ಕುಗಳು ಆತ ಅವ್ರು ನಡೀತಾ ಇರ್ತವೆ ಏನೂ ಆಗಲ್ಲ ಬರುತ್ತೆ ಅಮಾಶೆ ಅಂತ ಬರುತ್ತೆ ಮಳೆ ಏನು ತೊಂದರೆ ಇಲ್ಲ ಈ ಬಾರಿ ಏನಾದರೂ ಇದೇ ಪರಿಸ್ಥಿತಿ ಮುಂದುವರಿ ಇಲ್ಲ ಚೆನ್ನಾಗಿತ್ತು ತೊಂದರೆ ಏನಾಗಲ್ಲ ಇರ್ಬೋದು ಅನುಕೂಲ ಆಗುತ್ತೆ ಆ ಥರ ಹೇಳ ಮಟ್ಟಕ್ಕೆ ಚೆನ್ನಾಗುತ್ತೆ ಮೊನ್ನೆ ವಸತಿ ಹೇಳಿದ್ದು ಅಲ್ಲ ಬೆಳಗಾವಿನ ಶ್ರಾವಣ ಮಧ್ಯಭಾಗದಲ್ಲಿ ಮಳೆ ಬರ್ತಾರೆ ಉತ್ತರ ಕರ್ನಾಟಕದಲ್ಲಿ ಆಯಿತು ಎಲ್ಲ ಕಡೆಗೆ ಆಯಿತಾ ಈಗ ಅಮಾಷೆ ನಂತರ ಇಲ್ಲಿ ಬರುತ್ತೆ ತೊಂದರೆ ಇಲ್ಲ ಅಮಾಶೆ ನಂತರ ಈ ಕಡೆ

ದೇಶದ ಭವಿಷ್ಯ ಏನಾಗುವುದು ದೇಶ ಅದಕ್ಕೆ ತೊಂದರೆ ಇಲ್ಲ ಅನೇಕ ಆಪತ್ತುಗಳಿದ್ದಾವೆ ಅದೇ ಬಂದು ಹೇಳಿದ ಭೂಕಂಪಗಳು ಮೊನ್ನೆ ಫಾರಿನ್ನ ಕಡೆ ಮಳೆ ಜಾಸ್ತಿ ಆಗ್ತದೆ ಇಲ್ಲಿ ಉತ್ತರದಲ್ಲಿ ಮಳೆ ಅಂತ ಹೇಳಿರೋದು ಆಗಾಗ್ತದೆ ದೊಡ್ಡ ದೊಡ್ಡಗಳಿಗೆ ಆಪತ್ತಿದೆ ತೊಂದರೆಗಳಿದ್ದಾವೆ ಭೂಕಂಪಗಳಾಗಂಥದ್ದು ಹಾಹಾಕಾರಗಳಾಗ್ತದೆ ರಾಜಕೀಯ ಅಸ್ಥಿರತೆ ಉಂಟಾಗ್ತದೆ ಅವಾಗಿರೋದೇ ಪ್ರಾಕೃತಿಕವಾಗಿ ದೋಷಿಗಳು ಇರ್ತದೆ ರಾಜಕೀಯ ಅಸ್ಥಿರತೆ ಅಂದ್ರೆ ಅವ್ರು ಸ್ವಲ್ಪ ಬಿಡಿಸಿ ಹೇಳಿದರೆ ಹೆಂಗಿರುತ್ತೆ ನೀವೇ ಅನುಭವುದು ನಮಗೆ ಗೊತ್ತಾಗಲ್ಲ ಯಾವ ರೀತಿ ರಾಷ್ಟ್ರ ರಾಜಕೀಯದಲ್ಲಿ ಅಸ್ತಿರತಕ್ಕಂಥ ಎರಡರಲ್ಲೂ ಇದೆ ರಾಜ್ಯದ ರಾಷ್ಟ್ರ ರಾಜ್ಯ ಎರಡೂ ಇಲ್ಲೂ ಅಸ್ಥಿರತೆ ಕಾಣುತ್ತೆ ಎಲ್ಲ ಕಡೆ ಈ ನಮ್ಮ ಅವ್ರಿಗೆ ದೊಡ್ಡದು ಇದು ಭಾರತದಲ್ಲಿ ಸೆಕ್ಯುಲಾರ್ಜ್ ಜಾತ್ಯತೀತವಾದ ಇದೆ ಮತ್ತೆ ಅವರ ಧರ್ಮ ನೋವಾದಾಗ ಅವರು ವ್ಯಕ್ತಪಡಿಸೋದು ಸಹಜ ಅದು ತಪ್ಪೇನಲ್ಲ ಅದ್ರ ಬಗ್ಗೆ ನಾವು ಯಾವುದೇ ಪರ ಹೇಳುವಂಥದ್ದು ಏನು ವಿಚಾರವೇ ಒಂದು ಒಂದು ಎಲ್ಲ ದೇಶಕ್ಕೂ ಎಲ್ಲ ಮನೆ ಎಲ್ಲ ಜನಕ್ಕೂ ತನ್ನದೇ ಆದ ಧರ್ಮ ನೀತಿ ಪರಂಪರೆ ದುಡಿಯುತ್ತಾರೆ ಅದಕ್ಕೆ ನೋವಾದಾಗ ಎಲ್ಲರಿಗೂ ನೋವಾಗ್ತದೆ ಹಾಗೆ ರಾಷ್ಟ್ರಕ್ಕೂ ಒಂದು ಧರ್ಮ ನೀತಿ ಎಲ್ಲ ಅದನ್ನ ನಾವು ತಿರಸ್ಕರಿಸಬಾರ್ದು ಹೆಚ್ಚಿನ ಪ್ರೋತ್ಸಾಹ ಕೊಡಬಾರ್ದು ಅದು ಹೆಂಗ್ ನಟು ಹೋಗ್ತಾ ಇರ್ತದೆ ಧರ್ಮದಲ್ಲಿ ರಾಜಕೀಯ ಇರಬಾರದು ಅದು ಅಪಾಯ ಆಗ್ತದೆ ಪ್ರಜಾಪ್ರಭುತ್ವ ರಾಜಕೀಯಕ್ಕೆ ಅಪಾಯವಾಗ್ತದೆ ರಾಜಕೀಯ ಬೆರೆಸಬಾರ್ದು ಈಗ ಧರ್ಮದ ಮೇಲೆ ಕೇಳಿ ಅಧಿಕಾರಕ್ಕೆ ಬಂದಂತ ಪರಿಸ್ಥಿತಿ ಸೃಷ್ಟಿಯಾಗಿದೆ ದೇಶದೊಳಗೆ ಧರ್ಮಾಧಾರಿತ ರಾಜಕಾರಣ ಅವರಿಗೆ ಸಂಬಂಧಪಟ್ಟದ್ದು ಅಲ್ಲ ನೀವು ಹೇಳಿದ್ರಲ್ಲ ಈಗ ಧರ್ಮದ ಧರ್ಮ ರಾಜಕೀಯ ಬೆರಿಬಾರದು ಅಂತ ಹೇಳಿದ್ರಲ್ಲ ಆದ್ರೆ ನಾವು ಒಂದು ಜನ ಜನರ ನಡುವೆಲ್ಲ ದ್ವೇಷ ಬಿತ್ತಿ ಓಟು ಬೆಳ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ ಏನ್